R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದವರು ಪಿ ಯುಗೆ ಐವತ್ನಾಲ್ಕು ಹುದ್ದೆಗಳು, ಡಿಗ್ರಿಗೆ ಎರಡುನೂರ ಐವತ್ತ ಎಂಟು ಹುದ್ದೆಗಳು ಮತ್ತು ಪಿ ಜಿಗೆ ಎರಡುನೂರ ಹದಿನೈದು ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿದೆ. ಈ ಎಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ವೆಬ್ಸೈಟಲ್ಲಿ ಈ ರೀತಿಯಾದಂಥ ಫಾರ್ಮ್ ಇದೆ. ಇದು ಬೇಕಿದ್ದರೆ ನಾವು ನಮಗೆ ಬೇಕಿತ್ತು ಅಂದರೆ ನಮ್ಮ ವಾಟ್ಸಪ್ ಅಥವಾ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ನಾ ಆ ಗ್ರೂಪಲ್ಲಿ ಈ ಫಾರ್ಮನ್ನು ಹಾಕಿದ್ದೀನಿ, ಅದನ್ನು ನೀವು ತೊಗೋಬೋದು. ಉದಾಹರಣೆಗಾಗಿ ನೀವು ಏನಾದರೂ ಮೂರು ಸೆಕ್ಷನ್ಗೆ, ಪಿ ಯುಗೆ, ಡಿಗ್ರಿಗೆ ಮತ್ತು ಪಿ ಜಿಗೆ ಹಾಕ್ತಿದ್ರೆ ಇದನ್ನು ಮೂರು ಫಾರ್ಮನ್ನು ಪ್ರಿಂಟ್ ಹಾಕ್ಕೋಬೇಕಾಗುತ್ತೆ. ಒಂದೇ ಫಾರ್ಮಲ್ಲಿ ಹಾಕಲಿಕ್ಕೆ ಅವಕಾಶ ಇಲ್ಲ. ಯಾಕಂತಂದರೆ ಆ ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಡಿಪಾರ್ಟ್ಮೆಂಟಿಗೆ ಕೊಡಬೇಕಾಗಿರೋದ್ರಿಂದ ಒಂದು ಫಾರ್ಮನ್ನೇ ಹಾಕಲಿಕ್ಕೆ ಆಗೋದಿಲ್ಲ. ಮತ್ತು ಸಪ್ರೇಟಾಗಿ ಮೂರದಕ್ಕೂ ಸಪ್ರೇಟಾಗಿ ಫೀಯನ್ನು ತುಂಬಬೇಕು. ಯಾಕಂತಂದರೆ ಮೂರನ್ನು ಸಪ್ರೇಟಾಗಿ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೀವು ಮಾಡಬೇಕಾಗಿರೋದಷ್ಟೇ. ಫಸ್ಟಿಗೆ ನಿಮ್ಮ ಮೊಬೈಲ್ ನಂಬರ್ ಬರ್ರಿ, ಇಮೇಲ್ ಅಡ್ರೆಸ್ ಬರ್ರಿ, ನಿಮ್ಮದೊಂದು ಫೋಟೋವನ್ನು ಅಂಟಿಸಬೇಕು. ಓಕೆ, ಇಲ್ಲಿ application for for inviting as a guest faculty teaching assistant for ಇಲ್ಲಿ ಕೊಟ್ಟಿದ್ದಾರೆ P G department, P G centre, college ಅಂತೇಳಿ. ಪಿ ಯು ಕಾಲೇಜು ಅಥವಾ ಡಿಗ್ರಿ ಕಾಲೇಜು ಅಥವಾ ಪಿ ಜಿಗೋ ನೀವು ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿ. ಕಂಟಿನ್ಯೂ ಆಗಿ ಒಂದೇ ಫಾರ್ಮಲ್ಲಿ ಮೂರನ್ನು ಸೆಲೆಕ್ಟ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಯಾಕಂತಂದರೆ ನಾನು ಎಕನಾಮಿಕ್ಸ್ ಹಾಕಬೇಕಾಗಿತ್ತು ಅಂತಂದರೆ ನಾನು ಪಿ ಜಿ ಸಿ ಫಾರ್ಮನ್ನು ಪಿ ಜಿ ಸೆಂಟ್ರಿಗೆ ಕೊಡಬೇಕಾಗುತ್ತೆ, ಅದು ಪಿ ಜಿ ಡಿಗ್ರಿ ಕಾಲೇಜ್ ಪ್ರಾಂಶುಪಾಲರು ಕೊಡಬೇಕು ಅಥವಾ ಪಿ ಯು ಕಾಲೇಜ್ ಪ್ರಾಂಶುಪಾಲರು ಕೊಡಬೇಕಾಗುತ್ತೆ. ಹೀಗಾಗಿ ನೀವು ಸಪ್ರೇಟಾಗಿಯೇ ಅರ್ಜಿಯನ್ನು ಹಾಕಬೇಕು. ಹೀಗಾಗಿ ನಿಮ್ಮದು ಯಾವುದಿದೆ ಅದನ್ನು ಒಂದು ಒಂದು ಫಾರ್ಮಲ್ಲಿ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ, ಇನ್ನೊಂದು ಫಾರ್ಮಲ್ಲಿ ಇನ್ನೊಂದು ಸೆಲೆಕ್ಟ್ ಮಾಡಿ, ಇನ್ನೊಂದು ಫಾರ್ಮಲ್ಲಿ ಇನ್ನೊಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಯರ್ ಬರೀರಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಬ್ಜೆಕ್ಟನ್ನು ಬರೀಬೇಕು. ಅಡ್ವರ್ಟೈಸ್ಮೆಂಟ್ ಡೇಟನ್ನು ಕೊಟ್ಟಿದ್ದಾರೆ. ಅಡ್ವರ್ಟೈಸ್ಮೆಂಟ್ ಡೇಟು ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಿದೆ. ಅದು ನೀವು ಅದನ್ನು ಹಾಕಿ, ಅಥವಾ ನನ್ನ ಮೂರು ವೀಡಿಯೋಗಳನ್ನು ನೋಡಿ ಅದರ ಮೇಲ್ಗಡೆನೇ ಅಡ್ವರ್ಟೈಸ್ಮೆಂಟ್ ಡೇಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಎಜುಕೇಷನ್ ಡೀಟೇಲ್ ಬರೀಬೇಕಾಗುತ್ತೆ. ಬ್ಲಾಕ್ ಕ್ಯಾಪಿಟಲ್ ಲೆಟರಲ್ಲಿ ನೀವೇನು ಮಾಡಬೇಕು, ನಿಮ್ಮ ಫುಲ್ ನೇಮನ್ನು ಬರೀರಿ, ಡೇಟ್ ಆಫ್ ಬರ್ತ್ ಬರೀರಿ. ನೆಕ್ಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನನ್ನು ಕೊಟ್ಟಿದ್ದಾರೆ. ನೀವು ಯಾವುದಕ್ಕೆ ಹಾಕ್ತಾ ಇದ್ದೀರಿ, ಯು ಜಿ ಇದ್ದರೆ U G, P G, NET SET, B Ed, any other. Total marks card, ಎಷ್ಟು ಫಸ್ಟ್ ಕ್ಲಾಸು, ಸೆಕೆಂಡ್ ಕ್ಲಾಸು, ಯೂನಿವರ್ಸಿಟಿಯನ್ನು ಇಲ್ಲಿ ಬರೀಬೇಕು. ನೆಕ್ಸ್ಟು ನಿಮ್ಮ ಕೆಟಗರಿಯನ್ನು ಮೆನ್ಷನ್ ಮಾಡಿ. ಯಾಕಂತಂದರೆ ನೀವು category K S C S T category ಇದ್ದರೆ ಮುನ್ನೂರು ರೂಪಾಯಿ ಇದೆ. ಹೀಗಾಗಿ ಸರಿಯಾಗಿ ಮೆನ್ಷನ್ ಮಾಡಿ. ಅಡ್ರೆಸ್ ಫಾರ್ ಕರೆಸ್ಪಾಂಡೆನ್ಸನ್ನು ಕೊಡಿ. ನಿಮ್ಮ ಮೊಬೈಲ್ ನಂಬರನ್ನು ಕರೆಕ್ಟಾಗಿ ಬರೀರಿ ಮತ್ತು ಇಮೇಲ್ ಅಡ್ರೆಸ್ಸನ್ನು ಕರೆಕ್ಟಾಗಿ ಬರೀ. ಯಾಕಂದರೆ ಇದು ಕಂಪಲ್ಸರಿ. ಮತ್ತು ಈ ಇಮೇಲ್ ಅಡ್ರೆಸ್ಸಿಗೆ ಏನು ಮಾಡ್ತಾರೆ, ಇಂಟರ್ವ್ಯೂ ಡೇಟ್ ಮತ್ತು ಟೈಮನ್ನು ಕೊಡ್ತಾರೆ. ಹೀಗಾಗಿ ಇದನ್ನು ಸರಿಯಾಗಿ ಬರೀರಿ. ನೆಕ್ಸ್ಟ್ ಅಪ್ಲಿಕೇಶನ್ ಫಾರ್ the ಒಂದು ಇದಕ್ಕೆ ಹಾಕಿ, ನೀವು ಡಿಪಾರ್ಟ್ ಪಿ ಜಿ ಡಿಪಾರ್ಟ್ಮೆಂಟಿಗೆ ಹಾಕಿದ್ರು, ಕಾಲೇಜಿಗೆ ಹಾಕಿದ್ರು ಅಥವಾ ಪಿ ಯು ಕಾಲೇಜಿಗೆ ಹಾಕಿದ್ರು ಅನ್ನೋದನ್ನು ಬರೀಬೇಕಾಗುತ್ತೆ. ಅದು ಪ್ಲೇಸ್ ಬರೀಬೇಕು, ಯಾವುದು ಇದಕ್ಕೆ ಹಾಕಿದ್ದೀರಿ ಅಂತೇಳಿ. ನೆಕ್ಸ್ಟು ವಿಶ್ ಟು ಓನ್ಲಿ, ಇಲ್ಲಿ ಎರಡು ಆಪ್ಷನ್ ಇದೆ. ಒಂದು ಟೀಚಿಂಗ್ ಅಸಿಸ್ಟೆಂಟ್ ಇದೆ, ಇನ್ನೊಂದು ಗೆಸ್ಟ್ ಫ್ಯಾಕಲ್ಟಿ ಅಂತಿದೆ. ನೀವು ಆಲ್ಮೋಸ್ಟ್ ಅಲ್ಲಿಗೆ ಬೋತಿಗೆ ಕರೆ ಕನೆಕ್ಟ್ ಮಾಡಿ, ಯಾಕಂತಂದರೆ ಎರಡಕ್ಕೂ ಹಾಕಿ ಎರಡರಲ್ಲಿ ಯಾವುದಾದ್ರೂ ಒಂದಕ್ಕಾಗುತ್ತೆ. ಏನಾದರೂ ನಿಮ್ಗೆ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇದೆಯಾ, ನೀವು ಪಿ ಯು ಕಾಲೇಜಿಗೆ ಹಾಕ್ತೀನಿ ಅಂತ ಹೇಳಿದ್ರೆ ಪಿ ಯು ಕಾಲೇಜಲ್ಲಿ ಎಷ್ಟು ವರ್ಷ ವರ್ಕ್ ಮಾಡಿದ್ರಿ, ಯು ಜಿಗೆ ಹಾಕಿದರೆ ಯು ಜಿಯಲ್ಲಿ ಏನಾದರೂ ವರ್ಕ್ ಮಾಡಿದಾರಾ, ಪಿ ಜಿಯಲ್ಲಿ ಏನಾದರೂ ವರ್ಕ್ ಮಾಡಿದಾರಾ ಅನ್ನೋದನ್ನು ಬರೀಬೇಕು. ಏನಾದರೂ ನೀವು ರಿಸರ್ಚ್ ಆರ್ಟಿಕಲ್ಸನ್ನು ಏನಾದರೂ ಮಾಡಿದರೆ ಅದನ್ನು ಬರೀರಿ. ನಿಮ್ಗೆ ಎಷ್ಟು ಲ್ಯಾಂಗ್ವೇಜ್ಗಳು ಬರ್ತವೆ ಬರೀರಿ. ಕನ್ನಡ ಬರ್ತದೆ, ಇಂಗ್ಲೀಷ್ ಬರ್ತದೆ, ಹಿಂದಿ, ಮರಾಠಿ, ಕೊಂಕಣಿ ಏನೇ ಬರ್ತದೆ ಬರೀರಿ.
ಚಾನಲ್ ನಂಬರು ಅವೆಲ್ಲ, ಬ್ಯಾಂಕ್ ಡೇಟು, ಅದನ್ನು ಅಮೌಂಟನ್ನು ಇಲ್ಲಿ ಬರೀಬೇಕಾಗುತ್ತೆ ನೀವು ಫೀಯನ್ನು ತುಂಬಿದ್ದನ್ನು. ಅದರ್ಸ್ ಏನಾದರೂ ನಿಮ್ಮದು ಇದ್ದರೂ ಬರೀಬೇಕು. ನೆಕ್ಸ್ಟ್ ಈ ಲಿಸ್ಟನ್ನು ಎನ್ಕ್ಲೋಸ್ ಮಾಡಬೇಕಂತ ಕೊಟ್ಟಿದ್ದಾರೆ. ಏನು ನಿಮ್ಮದೇನಾದರೂ ಮಾರ್ಕ್ಸ್ ಸ್ಟೇಟ್ಮೆಂಟ್ ಇದೆ, ಕಾಸ್ಟ್ ಸರ್ಟಿಫಿಕೇಟ್ ಇದೆ, NET SET P H D ಆಗಿದ್ದರೆ, ಏನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ, ಯಾವುದಾದ್ರು ಕಾಲೇಜಲ್ಲಿ ಹೋಗಿದ್ದರೆ, ರಿಸರ್ಚು, ಚಾನಲ್ಲು, ಟೀಚಿಂಗ್ ಪರ್ಫಾರ್ಮೆನ್ಸ್ ಸರ್ಟಿಫಿಕೇಟ್ ಏನಾದರೂ ಹೆಡ್ ಆಫ್ the department ಆದರೂ ಎನಿ ಅದರ್ ಡಾಕ್ಯುಮೆಂಟ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಇಷ್ಟು ಮಾಡಿದ ನಂತರ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಪ್ಲೇಸು, ಡೇಟ್ ಕೊಟ್ಟು ಇಲ್ಲಿ ಸಿಗ್ನೇಚರನ್ನು ಹಾಕಿ ಅದರ ಕೆಳಗಡೆ ನಿಮ್ಮ ಹೆಸರನ್ನು ಫುಲ್ ಬರೀರಿ. ಈ ರೀತಿಯಾಗಿ ನೀವು ಫಾರ್ಮ್ ತುಂಬಬೇಕು. ಫಾರ್ಮ್ ತುಂಬುವ ಗಮನದಲ್ಲಿ ಒಂದೇ ಫಾರ್ಮಲ್ಲಿ ಈ ಮೂರನ್ನು ತುಂಬಲಿಕ್ಕೆ ಆಗೋದಿಲ್ಲ ಅನಿಸುತ್ತೆ. ಯಾಕಂತಂದರೆ ಇದು ನೀವು ಯಾವುದು ತುಂಬ್ತಿರಲ್ಲ ಆ ಪ್ರಾಂಶುಪಾಲರಿಗೆ ಫಾರ್ಮನ್ನು ಕೊಡಬೇಕಾಗಿರ್ತದೆ. ಹೀಗಾಗಿ ಸಪ್ರೇಟಾಗೇ ತುಂಬಿ. ಓಕೆ, ಸಪ್ರೇಟಾಗಿ ಮೂರು ಇದನ್ನು ಸಪ್ರೇಟಾಗಿ ತುಂಬಿ, ಮೂರು ಇದಕ್ಕೂ ಫೀ ತುಂಬಬೇಕು. Okay, thank you.